ಒಂದು ವಾರದ ಕೆಳಗೆ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಒಂದು ಪತ್ರ ಬರೆದು, ಸದನದ ಒಳಗೆ ಮತ್ತು ಹೊರಗೆ ನೀವು ಆರೋಪ ಮಾಡ್ತಾ ನನ್ನ ಹೆಸರನ್ನು ಉಲ್ಲೇಖ ಮಾಡಿದ್ದೀರಿ. ಹಿಂದೆ ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ನನ್ನ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಶ್ರೀನಿವಾಸ ಪೂಜಾರಿ ನೇತೃತ್ವದಲ್ಲಿ ಅನ್ನುವ ರೀತಿಯಲ್ಲಿ ನೀವು ಸದನದ ಒಳಗೆ ಮಾತಾಡಿದ್ದೀರಿ ಮತ್ತು ಹೊರಗೆ ಮಾತಾಡಿದ್ದೀರಿ. ವಾಸ್ತವಿಕವಾಗಿ ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ಮತ್ತು ಯಾವುದೇ ಖಾತೆ ನಿರ್ವಹಿಸಿದ್ರು ಕೂಡ ಒಂದು ರೂಪಾಯಿ ಭ್ರಷ್ಟಾಚಾರವನ್ನು ನಾನು ಮಾಡಿಲ್ಲ ಅನ್ನುವುದನ್ನು ಅವರಿಗೆ ಪತ್ರ ಬರೆದು ಹೇಳಿದ್ದೆ. ನೀವು ಈ ಮಾತನ್ನು ವಾಪಸ್ ಪಡಿಬೇಕು. ಅದಲ್ಲವಾದರೆ ಒಬ್ಬ ಮುಖ್ಯಮಂತ್ರಿಯಾಗಿ ನಿಮಗೆ ನನ್ನ ಮೇಲೆ ಅನುಮಾನಗಳಿದ್ರೆ ನನ್ನ ಮೇಲೆ ಸಿಬಿಐ ತನಿಖೆಗೆ ಆದೇಶ ಶಿಫಾರಸು ಮಾಡಬೇಕು ಅನ್ನುವಂಥ ಮಾತನ್ನ ಹೇಳಿ ಪತ್ರವನ್ನು ಬರೆದಿದ್ದೆ. ಒಂದು ವೇಳೆ ನೀವು ನಿಮ್ಮ ಮಾತನ್ನು ವಾಪಸ್ ಪಡೆಯದೇ ಇದ್ರೆ ಮತ್ತು ಸಿಬಿಐ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಅಥವಾ ಶಿಫಾರಸನ್ನು ಮಾಡದೇ ಇದ್ರೆ ವಿಧಾನಸೌಧದ ಮತ್ತು ವಿಕಾಸಸೌಧದ ಮಧ್ಯದಲ್ಲಿರುವಂತಹ ಗಾಂಧಿ ಪ್ರತಿಮೆ ಎದುರು ನಾನು ಧರಣಿ ಕೂತ್ಕೊಳ್ತೇನೆ ಅನ್ನುವಂಥ ಮಾಹಿತಿಯನ್ನು ಕೂಡ ಅವರಿಗೆ ಒದಗಿಸಿದ್ದೆ. ಹೆಚ್ಚು ಕಡಿಮೆ ಒಂದು ವಾರ ಮುಗಿದೋಯ್ತು. ಪಾರ್ಲಿಮೆಂಟ್ ನಡೀತಾ ಇದೆ ಇವತ್ತು. ಅಲ್ಲಿ ಸ್ವಲ್ಪ ಅನುಮತಿ ತಗೊಂಡು ಇವತ್ತು ಸಾಂಕೇತಿಕವಾದಂತಹ ಧರಣಿಯನ್ನು ಮಾಡ್ತಾ ಇದ್ದೇನೆ. ನಾನು ಮುಖ್ಯಮಂತ್ರಿಗಳಿಗೆ ಮತ್ತೊಂದು ಪತ್ರವನ್ನು ಕೂಡ ನಿನ್ನೆ ಸಂಜೆ ಬರೆದು ಇವತ್ತು ಕಳಿಸಿಕೊಟ್ಟಿದ್ದೆ. ಈ ಪತ್ರವನ್ನ ಇವತ್ತು ಕೂಡ ಮುಖ್ಯಮಂತ್ರಿಗಳಿಗೆ ಮತ್ತೆ ಕಳಿಸಿಕೊಟ್ಟಿದ್ದೆ. ಜೊತೆಯಲ್ಲಿ ನಾನು ಈಗ ಸಂಸದನಾಗಿದ್ದು, ನಾನು ಮಂತ್ರಿ ಆಗಿದ್ದಾಗ ಮಾಡಿದಂಥ ಆರೋಪವನ್ನ ನಾನು ಯಾಕೆ ಧರಣಿ ಕೂಗ್ತೇನೆ ಅಂತ ಹೇಳಿದ್ರೆ, ನನಗೆ ಸದನದ ಒಳಗೆ ನಿಂತು ನನ್ನನ್ನು ಸಮರ್ಥಿಸಿಕೊಳ್ಳುವಂತ ಅವಕಾಶಗಳಿಲ್ಲ. ಈಗ ಪ್ರಜಾಪ್ರಭುತ್ವದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಯಾರ ಮೇಲಾದರೂ ಟೀಕೆ ಮಾಡುವಾಗ ಆ ಸದನದಲ್ಲಿ ಅವ್ರನ್ನ ಸಮರ್ಥಿಸಿಕೊಳ್ಳಿಕ್ಕೆ ಇರುವಂತ ಅವಕಾಶವನ್ನು ಕಾಯ್ದಿರಿಸಿಕೊಂಡು ಟೀಕೆ ಮಾಡಬೇಕಂತೆ. ಆದ್ರೆ ನನಗೆ ಇವತ್ತು ಸದನದ ಒಳಗೆ ನನ್ನನ್ನು ಸಮರ್ಥಿಸಿಕೊಳ್ಳುವಂತ ಅವಕಾಶಗಳು ಇಲ್ಲದಿರುವಂತ ಹಿನ್ನೆಲೆಯಲ್ಲಿ ನಾನು ಸಂಸದನಾದ್ರಿಂದ ಇವತ್ತು ಗಾಂಧಿ ಪ್ರತಿಮೆ ಎದುರು ಕೂತುಕೊಂಡು ಧರಣಿ ನಿರತನಾಗಿದ್ದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗಾಂಧಿ ಪ್ರತಿಮೆ ಎದುರು ನನ್ನ ಹಿರಿಯರ ಜೊತೆ ಸಾಂಕೇತಿಕವಾಗಿ ಒಂದು ಗಂಟೆಗಳ ಕಾಲ ಹತ್ತರಿಂದ ಹನ್ನೊಂದು ಗಂಟೆವರೆಗೆ ಧರಣಿಯನ್ನು ಮಾಡ್ತಾ ಇದ್ದೇನೆ. ಈ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗೆ ಮತ್ತೆ ಆಗ್ರಹಿಸ್ತೇನೆ, ನೀವು ಒಂದು ನನ್ನ ಮೇಲೆ ಇರುವಂತಹ ಆರೋಪವನ್ನ ಹಿಂಪಡಿಬೇಕು, ಅದಲ್ಲ ಸಿಬಿಐ ತನಿಖೆಗೆ ಆಗ್ರಹ ಪಡಿಸಬೇಕು ಅನ್ನುವಂಥ ಆಗ್ರಹವನ್ನ ಮತ್ತೆ ಮಾಡ್ತಾ ಇದ್ದೇನೆ.